ವರಿಷ್ಠರು ಯಾಮಾರಿದ್ರೆ ರಾಜ್ಯ ಬಿಜೆಪಿ ಇಬ್ಬಾಗ ಆಗ್ಬೋದಾ? ಒಳಗೊಳಗೆ ಪಂಚಮಸಾಲಿ ವರ್ಸಸ್ ವೀರಶೈವ ಕೋಲ್ಡ್ ವಾರ್ ನಡೀತಿದೆಯಾ ಕರ್ನಾಟಕ ಬಿಜೆಪಿ ಪಾಳಯದಲ್ಲಿ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಕಮಲದಲ್ಲಿ ಕೋಲಾಹಲ, ಬಿಜೆಪಿ ಸಜ್ಜನರ ಮೌನ ಆಗಿರ್ತಕ್ಕಂಥದ್ದು ಮಹಾ ಮೌನ ಆಗಿದೆ. ವರಿಷ್ಠರು ಯಾಮಾರಿದ್ರೆ ರಾಜ್ಯ ಬಿಜೆಪಿ ಇಬ್ಬಾಗ ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಒಳಗೊಳಗೆ ಪಂಚಮಸಾಲಿ ವರ್ಸಸ್ ವೀರಶೈವ ಕೋಲ್ಡ್ ವಾರ್ ನಡೀತಾ ಇರ್ತಕ್ಕಂಥ ಒಂದು ನಡಿಬಹುದಾದಂಥ ಒಂದು ಮುನ್ಸೂಚನೆ ಇದೆ. ಕಮಲ ಕೋಲಾಹಲ, ಬಿಜೆಪಿ ಒಂದು ಇಬ್ಬಾಗ ಆಗುವ ಒಂದು ಸಾಧ್ಯತೆ ಇರ್ತಕ್ಕಂಥದ್ದು. ಮನೆಯೊಂದು ಮೂರು ಬಾಗಿಲು ಅನ್ನೋ ಹಾಗೆ ಆಗ್ತಾ ಇದೆ ಬಿಜೆಪಿ. ಫ್ರೀಡಂ ಟಿವಿಯಲ್ಲಿ ರಾಜ್ಯ ಬಿಜೆಪಿ ಬಣ ಬಡಿದಾಟದ ಸ್ಫೋಟಕ ಸ್ಟೋರಿ ನಿಮ್ಮ ಮುಂದೆ. ವರಿಷ್ಠರು ಯಾಮಾರಿದೆ ರಾಜ್ಯ ಬಿಜೆಪಿ ಇಬ್ಬಾಗ ಆಗುವ ಸಾಧ್ಯತೆ ಇರ್ತಕ್ಕಂಥದ್ದು. ಒಳಗೊಳಗೆ ಪಂಚಮಸಾಲಿ ವರ್ಸಸ್ ವೀರಶೈವ ಕೋಲ್ಡ್ ವಾರ್ ನಡೆಯುವ ಒಂದು ಸಾಧ್ಯತೆ ಹೆಚ್ಚಾಗಿದೆ ರಾಜ್ಯ ಬಿಜೆಪಿ ಪಾಳಯದಲ್ಲಿ. ಕಮಲ ಕೋಲಾಹಲ, ಬಿಜೆಪಿ ಸಜ್ಜನರ ಮಹಾಮೌನ ನೀಡ್ತಾ ಇದೆ. ಮನೆಯೊಂದು ಮೂರು ಬಾಗಿಲು ಅನ್ನೋ ಹಾಗಾಯ್ತಾ ಬಿಜೆಪಿಯ ಕತೆ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಫ್ರೀಡಂ ಟಿವಿಯಲ್ಲಿ ರಾಜ್ಯ ಬಿಜೆಪಿ ಬಣಬಡಿದಾಟದ ಸ್ಫೋಟಕ ಸ್ಟೋರಿ ನಿಮ್ಮ ಮುಂದೆ. ವರಿಷ್ಠರು ಯಾಮಾರಿದ್ರೆ ರಾಜ್ಯ ಬಿಜೆಪಿ ಇಬ್ಬಾಗ ಆಗುವ ಸಾಧ್ಯತೆ ಇದೆ. ಯಾಕಂದ್ರೆ ದೆಹಲಿಗೆ ಹೋಗಿ ಮೀಟ್ ಆಗಿ ಆಗಿ ಬರ್ತಾ ಇದ್ದಾರೆ ರಾಜ್ಯದ ಬಿಜೆಪಿ ನಾಯಕರು. ಒಳಗೊಳಗೆ ಪಂಚಮಸಾಲಿ ವರ್ಸಸ್ ವೀರಶೈವ ಕೋಲ್ಡ್ ವಾರ್ ನಡೆಯುವ ಸಾಧ್ಯತೆ ಇದೆ. ಕಮಲದಲ್ಲಿ ಕೋಲಾಹಲ ಎಬ್ಬಿರ್ತಕ್ಕಂಥದ್ದು. ಯಾಕಂದ್ರೆ ರಾಜ್ಯದ ಒಂದು ಬಿಜೆಪಿ ಪಾಳಯದಲ್ಲಿ ಎಗ್ಗಿಲ್ಲದೆ ನಿಲ್ತಾನೇ ಇಲ್ಲ ಆ ಒಂದು ಬಣ ಬಡಿದಾಟ. ಮನೆಯೊಂದು ಮೂರು ಬಾಗಿಲು ಆಗಿರ್ತಕ್ಕಂಥದ್ದು ರಾಜ್ಯ ಬಿಜೆಪಿ ಪಾಳಯದಲ್ಲಿ. ಅದಕ್ಕೆ ತಕ್ಕಂತೆ ರಾಜ್ಯದ ಬಿಜೆಪಿ ನಾಯಕರು ತಮ್ಮ ಒಂದು ಮಾತಿನ ಚಕಮಕಿಗಳು ತೋರಿಸ್ತಾನೆ, ಎಲ್ಲರ ಮುಂದೆ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಹಾಕ್ತಾನೆ ಓಡಾಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ದಿನದಿಂದ ದಿನಕ್ಕೆ ದೆಹಲಿಗೆ ಹೋಗಿ ವರಿಷ್ಠರನ್ನ ಭೇಟಿಯಾಗಿ ಬರ್ತಾ ಇದ್ದಾರೆ ರಾಜ್ಯದ ಬಿಜೆಪಿ ಪಾಳಯದ ನಾಯಕರು. ಏನಾಗುತ್ತೆ ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಮುಂದೊಂದು ದಿನ ಬಿಜೆಪಿಯಲ್ಲೇ ಇಬ್ಬಾಗ ಆಗುವ ಒಂದು ಸಾಧ್ಯತೆ ಇರ್ತಕ್ಕಂಥದ್ದು. ಯಾಕಂದ್ರೆ ಎಲ್ಲ ನಾಯಕರು ಒಬ್ಬರಿಗೊಬ್ಬರು ಆರೋಪಗಳನ್ನು ಸೃಷ್ಟಿಸ್ಕೊಳ್ತಾ ಇದ್ದಾರೆ, ಒಬ್ಬರೇ ಒಬ್ಬರ ಮೇಲೆ ಎಗ್ಗಿಲ್ಲದೆ ಒಂದು ಆರೋಪಗಳ ಸುರಿಮಳೆನೇ ಸುರಿಸ್ತಾ ಇದ್ದಾರೆ. ಯತ್ನಾಳ್ ಬಣ ಒಂದು ಕಡೆ ಆದರೆ ವಿಜೇಂದ್ರ ಬಣ ಒಂದು ಕಡೆ, ಈ ರೀತಿಯಾಗಿ ಇಬ್ಬಾಗ ಆಗುವ ಒಂದು ಸಾಧ್ಯತೆ ಇರತಕ್ಕಂಥದ್ದು ರಾಜ್ಯ ಬಿಜೆಪಿ ಪಾಳಯದಲ್ಲಿ. ಕಮಲ ಪಾಳಯದಲ್ಲಿ ತಲೆದಂಡದ ಕೂಗು, ವರಿಷ್ಠರಿಗೆ ಟೆನ್ಷನ್ ಶುರುವಾಗಿದೆ. ಬಗೆಹರಿಸೋಕೆ ಆಗ್ತಾ ಇಲ್ಲ ಇವರ ಬಣ ಬಡಿದಾಟ. ಯತ್ನಾಳ್ ತಲೆದಂಡಕ್ಕೆ ವಿಜೇಂದ್ರ ಬಣದಿಂದ ಹೆಚ್ಚಿರ್ತಕ್ಕಂಥದ್ದು ಒಂದು ಒತ್ತಡ. ಇತ್ತ ದೆಹಲಿಯಲ್ಲಿ ಹೈಕಮಾಂಡ್ ಕದ ತಟ್ಟಿರ್ತಕ್ಕಂಥದ್ದು ಯತ್ನಾಳ್ ಅಂಡ್ ಟೀಮ್. ಆದರೆ ವಿಜೇಂದ್ರ ಅವರ ಒಂದು ಟೀಮು ಅಷ್ಟೇ ಒತ್ತಡವನ್ನು ಜಾಸ್ತಿ ಹೇರಲಾಗ್ತಾ ಇದೆ. ಆರೋಪ ಪ್ರತ್ಯಾರೋಪದಲ್ಲಿ ಮುಳುಗಿರ್ತಕ್ಕಂಥ ಬಿಜೆಪಿಯ ಎರಡೂ ಬಣಗಳು.
ಸ್ವಹಿತಾಸಕ್ತಿಗಾಗಿ ಇಡೀ ಪಕ್ಷವನ್ನೇ ಬಲಿ ಕೊಡುತ್ತಿದೆಯಾ ಈ ಒಂದು ಎರಡು ಬಣಗಳು ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಕಮಲ ಪಾಳಯದಲ್ಲಿ ತಲೆದಂಡದ ಕೂಗು, ವರಿಷ್ಠರಿಗೆ ಟೆನ್ಷನ್ ಶುರುವಾಗಿದೆ. ಯತ್ನಾಳ್ ತಲೆದಂಡಕ್ಕೆ ವಿಜೇಂದ್ರ ಅವರ ಒಂದು ಬಣದಿಂದ ಒತ್ತಡ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು ಹೈಕಮಾಂಡ್ಗೆ. ಅಷ್ಟೇ ಅಲ್ಲ, ಯತ್ನಾಳ್ ಅವರ ಒಂದು ಬಣದಿಂದನೂ ಅಷ್ಟೇ ಕೂಡ ಆರೋಪಗಳ ಸುರಿಮಳೆ ಜಾಸ್ತಿ ಆಗ್ತಾ ಇದೆ. ವರಿಷ್ಠರ ಹತ್ರ ಆರೋಪ ಪ್ರತ್ಯಾರೋಪಗಳ ಒಂದು ಸುರಿಮಳೆ ಆಗ್ತಾ ಇರ್ತಕ್ಕಂಥದ್ದು ಎರಡು ಬಣಗಳಿಂದ. ಸ್ವತಃ ಒಂದು ಸ್ವಹಿತಾಸಕ್ತಿಗೆ ಎರಡೂ ಬಣಗಳು ತಮ್ಮ ಒಂದು ತಲೆದಂಡವನ್ನು ಮಾಡಿಕೊಳ್ಳುತ್ತಾ ವರಿಷ್ಠರ ಮುಂದೆ ಅಂತಕ್ಕಂಥ ಒಂದು ಪ್ರಶ್ನೆ ಮೂಡಿ ಬರ್ತಾ ಇದೆ. ಯತ್ನಾಳ್ ತಲೆದಂಡಕ್ಕೆ ವಿಜೇಂದ್ರ ಬಣದಿಂದ ಹೆಚ್ಚಿರ್ತಕ್ಕಂಥದ್ದು ಒತ್ತಡ. ಇತ್ತ ದೆಹಲಿಯಲ್ಲಿ ಹೈಕಮಾಂಡ್ ಕದ ತಟ್ಟಿರ್ತಕ್ಕಂಥದ್ದು ಯತ್ನಾಳ್ ಅಂಡ್ ಟೀಮ್. ಆರೋಪ ಪ್ರತ್ಯಾರೋಪದಲ್ಲಿ ಮುಳುಗಿರೋ ಬಿಜೆಪಿಯ ಎರಡೂ ಬಣಗಳು ಸ್ವಹಿತಾಸಕ್ತಿಗಾಗಿ ಇಡೀ ಪಕ್ಷವನ್ನೇ ಬಲಿ ಕೊಡುತ್ತಿದೆಯಾ ಎರಡೂ ಬಣಗಳು? ಕಮಲಪಾಳಯದಲ್ಲಿ ತಲೆದಂಡದ ಕೂಗು ಜಾಸ್ತಿ ಆಗಿರ್ತಕ್ಕಂಥದ್ದು ವರಿಷ್ಠರ ಮುಂದೆ. ಯತ್ನಾಳ್ ತಲೆದಂಡಕ್ಕೆ ವಿಜೇಂದ್ರ ಬಣದಿಂದ ಹೆಚ್ಚಿರ್ತಕ್ಕಂಥದ್ದು ಒತ್ತಡ. ಇತ್ತ ದೆಹಲಿಯಲ್ಲಿ ಹೈಕಮಾಂಡ್ ಕದ ತಟ್ಟಿರ್ತಕ್ಕಂಥದ್ದು ಯತ್ನಾಳ್ ಅಂಡ್ ಟೀಮ್. ಆದರೆ ಆರೋಪ ಪ್ರತ್ಯಾರೋಪಗಳಲ್ಲಿ ಎರಡೂ ಬಣಗಳು ಮುಳುಗಿರ್ತಕ್ಕಂಥದ್ದು. ತಮ್ಮ ಹಿತಾಸಕ್ತಿಗಾಗಿ, ಸ್ವಹಿತಾಸಕ್ತಿಗಾಗಿ ಇಡೀ ಪಕ್ಷವನ್ನೇ ಬಲಿ ಕೊಡುತ್ತದೆಯಾ ಕರ್ನಾಟಕದಲ್ಲಿ ಬಿಜೆಪಿ ಪಾಳಯ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಕಮಲ ಪಾಳಯದಲ್ಲಿ ತಲೆದಂಡದ ಕೂಗು ಜಾಸ್ತಿ ಆಗಿರ್ತಕ್ಕಂಥದ್ದು. ಹೇಗಾದರೂ ಮಾಡಿ ಯತ್ನಾಳ್ ಅವರನ್ನ ಮುಷ್ಕರ ಮಾಡಬೇಕು, ಪಕ್ಷದಿಂದ ಹೊರಗಿಡಬೇಕು ಅಂತಕ್ಕಂಥ ಒಂದು ಪ್ರಯತ್ನದಲ್ಲಿ ವಿಜೇಂದ್ರ ಅವರ ಒಂದು ಬಣ ಇದ್ದರೆ, ಅತ್ತ ಯತ್ನಾಳ್ ಅಂಡ್ ಟೀಮ್ ದೆಹಲಿಯಲ್ಲಿ ಹೈಕಮಾಂಡ್ ಜೊತೆ ಠಿಕಾಣಿ ಉಳಿದಿರ್ತಕ್ಕಂಥದ್ದು. ಆರೋಪ ಪ್ರತ್ಯಾರೋಪದಲ್ಲಿ ಎರಡೂ ಬಿಜೆಪಿಯ ಬಣಗಳು ಮುಳುಗಿರ್ತಕ್ಕಂಥದ್ದು. ಒಬ್ಬರ ಮೇಲೆ ಒಬ್ಬರು ಆರೋಪ ಪ್ರತ್ಯಾರೋಪಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಆದರೆ ವಿಜೇಂದ್ರ ಅವರ ಒಂದು ಬಣದಿಂದ ಹೇಗಾದರೂ ಮಾಡಿ ಯತ್ನಾಳ್ ಅವರನ್ನು ಮುಷ್ಕರ ಮಾಡಬೇಕು, ಪಕ್ಷದಿಂದ ಹೊರಗೆ ತೆಗಿಬೇಕು ಅಂತಕ್ಕಂಥ ಇಲ್ಲ ಸಲ್ಲದ ಒಂದು ಪ್ರಯತ್ನಗಳು, ಒತ್ತಡಗಳು ನಡೀತಾ ಇದೆ ಅದು ಹೈಕಮಾಂಡ್ಗೆ. ಆದರೆ ಹೈಕಮಾಂಡ್ ಜೊತೆ ಯತ್ನಾಳ್ ಟೀಮ್ ಠಿಕಾಣಿ ಹೂಡಿರ್ತಕ್ಕಂಥದ್ದು ದೆಹಲಿಯಲ್ಲಿ. ಈ ರೀತಿಯಾದ ಒಂದು ಬಣ ಬಡಿದಾಟ ಕರ್ನಾಟಕ ರಾಜ್ಯ ಬಿಜೆಪಿಯಲ್ಲಿ ಬಂದಿರತಕ್ಕಂಥದ್ದು. ಆರೋಪ ಪ್ರತ್ಯಾರೋಪದಲ್ಲಿ ಎರಡೂ ಬಿಜೆಪಿಯ ಬಣಗಳು ಮುಳುಗಿಕೊಂಡಿದೆ. ಪಂಚಮಸಾಲಿ ಪ್ರತ್ಯೇಕ ಹೋರಾಟದಿಂದ ಯಾರಿಗಾಯ್ತು ಲಾಭ? ಯತ್ನಾಳ್ ಇಷ್ಟೊಂದು ಮಿತಿ ಮೀರೋದಕ್ಕೆ ಕಾರಣವಾದರೂ ಏನು ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಯತ್ನಾಳ್ ಉಚ್ಚಾಟಿಸಲು ದೆಹಲಿ ಬಿಜೆಪಿ ನಾಯಕರಿಗೆ ಯಾಕೆ ಭಯ ಅಂತಕ್ಕಂಥದ್ದು. ಶಾಸಕ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಂಡರೆ ಬಿಜೆಪಿಗೆ ಮುಳುವಾಗುತ್ತಾ?
ಬಿಜೆಪಿ ಕಾಪಾಡ್ತಿದ್ಯಾ ಪಂಚಮಸಾಲಿ ಸಮುದಾಯ ಅಂತಕ್ಕಂಥ ಭಯ ಕೇಂದ್ರಕ್ಕೆ. ಕೇಂದ್ರ ಶಿಸ್ತು ಸಮಿತಿ ಮುಂದೆ ಹಾಜರಾದ ರೆಬಲ್ ಶಾಸಕ ಯತ್ನಾಳ್ ಅವರು. ಒಂದು ವೇಳೆ ಪಕ್ಷದಿಂದ ಯತ್ನಾಳ್ ಉಚ್ಚಾಟನೆ ಮಾಡಿದ್ರೆ ಅವರಿಗೆ ಬಿಜೆಪಿ ಹಿಬ್ಬಾಗವಾಗುತ್ತಾ? ಪಂಚಮಸಾಲಿ ಪ್ರತ್ಯೇಕ ಹೋರಾಟದಿಂದ ಯಾರಿಗಾಯ್ತು ಲಾಭ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಯತ್ನಾಳ್ ಇಷ್ಟೊಂದು ಮಿತಿ ಮೀರೋದಕ್ಕೂ ಕಾರಣವಾದರೂ ಏನು? ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ್ರೆ ದೆಹಲಿ ಬಿಜೆಪಿಗೆ ನಾಯಕರಿಗೆ ಯಾಕೆ ಭಯ ಅಂತಕ್ಕಂಥ ಪ್ರಶ್ನೆ ಮೂಡಿ ಬರ್ತಾ ಇದೆ. ಯಾಕಂದ್ರೆ ಶಾಸಕ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಂಡರೆ ಬಿಜೆಪಿಗೆ ಮುಳುವಾಗುತ್ತಾ ಅಂತಕ್ಕಂಥ ಪ್ರಶ್ನೆಯೂ ಕೂಡ ಇದೆ. ಬಿಜೆಪಿಗೆ ಕಾಪಾಡುತ್ತಿದೆಯಾ ಪಂಚಮಸಾಲಿ ಸಮುದಾಯ? ಕೇಂದ್ರ ಶಿಸ್ತು ಸಮಿತಿ ಮುಂದೆ ಹಾಜರಾದ ರೆಬಲ್ ಶಾಸಕ ಯತ್ನಾಳ್. ಒಂದು ವೇಳೆ ಪಕ್ಷದಿಂದ ಯತ್ನಾಳ್ ಅವರನ್ನ ಉಚ್ಚಾಟನೆ ಮಾಡಿದ್ರೆ ಇಬ್ಬಾಗವಾಗುತ್ತಾ ಬಿಜೆಪಿ ಅಂತಕ್ಕಂಥ ಭಯ ಕೂಡ ಇದೆ. ಪಂಚಮಸಾಲಿ ಪ್ರತ್ಯೇಕ ಹೋರಾಟದಿಂದ ಯಾರಿಗಾಯ್ತು ಲಾಭ? ಯತ್ನಾಳ್ ಇಷ್ಟೊಂದು ಮಿತಿ ಮೀರೋದಕ್ಕೆ ಕಾರಣವಾದ್ರೂ ಏನು? ಯತ್ನಾಳ್ ಉಚ್ಚಾಟಿಸಲು ದೆಹಲಿ ಬಿಜೆಪಿ ನಾಯಕರಿಗೆ ಯಾಕೆ ಭಯ? ಶಾಸಕ ಯತ್ನಾಳ್ ವಿರುದ್ಧ ಕ್ರಮ ಕೈಗೊಂಡರೆ ಬಿಜೆಪಿಗೆ ಮುಳುವಾಗುತ್ತಾ? ಈ ಎಲ್ಲ ಭಯಗಳು ಕೇಂದ್ರಕ್ಕೆ ಕಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಸಾಮಾನ್ಯ ನಾಯಕರಲ್ಲ ಅವರು, ಪಂಚಮಸಾಲಿಯ ಹಿರಿಯ ನಾಯಕರು. ಆ ಒಂದು ಪಂಚಮಸಾಲಿಯಿಂದ ಅದನ್ನೇ ಈ ಒಂದು ನಾಯಕರಿಗೆ ಉಚ್ಚಾಟನೆ ಮಾಡಿದರೆ ಪಂಚಮಸಾಲಿ ಕಡೆಯಿಂದ ತಮ್ಮ ವೋಟ್ ಬ್ಯಾಂಕ್ ಏನಾದರೂ ಕಳೆದುಕೊಳ್ತೀವಾ ಅಂತಕ್ಕಂಥ ಭಯ ಕೂಡ ಬಿಜೆಪಿಗೆ ಇರ್ತಕ್ಕಂಥದ್ದು. ಯಾಕಂದರೆ ಆ ಒಂದು ಪಂಚಮಸಾಲಿ ಕಾಪಾಡ್ತಿದೆಯಾ ಅಂತಕ್ಕಂಥ ಕೂಡ ಒಂದು ಭಯ ಇದೆ. ಈ ಎಲ್ಲ ಒಂದು ಭಯಗಳು ಕಾಡ್ತಾ ಇರ್ತಕ್ಕಂಥದ್ದು ಕೇಂದ್ರದ ವರಿಷ್ಠರಿಗೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ ನಮ್ಮ ವಿಶೇಷ ಪ್ರತಿನಿಧಿ ಸಂಧ್ಯಾ ಸೊರಬ ಅವರು ಡೆಸ್ಕ್ನಲ್ಲಿ ಜಾಯ್ನ್ ಆಗ್ತಾ ಇರ್ತಕ್ಕಂಥದ್ದು. ಎಸ್ ಸಂಧ್ಯಾ ಸೊರಬ, ನಮ್ಮ ರಾಜ್ಯದಲ್ಲಿ ಬಿಜೆಪಿ ಪಾಳಯದಲ್ಲಿ ನಿಲ್ತಾ ಇಲ್ಲ, ಎಗ್ಗಿಲ್ಲದೆ ಬಣ ಬಡಿದಾಟ ಇನ್ನೂ ಜಾಸ್ತಿ ಆಗ್ತಾನೆ ಹೋಗ್ತಾ ಇದೆ. ಒಂದು ಕಡೆ ವಿಜೇಂದ್ರ ಅವರ ಒಂದು ಬಣ ಎಗ್ಗಿಲ್ಲದೆ ಒತ್ತಡ ಹೇರ್ತಾ ಇದೆ ಹೈಕಮಾಂಡ್ಗೆ, ಹೇಗಾದ್ರೂ ಮಾಡಿ ಅವರನ್ನ ಉಚ್ಚಾಟನೆ ಮಾಡಬೇಕು, ಹೇಗಾದ್ರೂ ಪಕ್ಷದಿಂದ ತೆಗಿಬೇಕು ಅಂತಕ್ಕಂಥ ಒಂದು ಒತ್ತಡ ನಡೀತಾ ಇದೆ. ಆದರೆ ದೆಹಲಿಯಲ್ಲಿ ಠಿಕಾಣಿ ಹೂಡಿರ್ತಕ್ಕಂಥದ್ದು ಯತ್ನಾಳ್ ಅವರು. ಏನ್ ನಡೀತಾ ಇದೆ ಬಿಜೆಪಿ ಪಾಳಯದಲ್ಲಿ?
ಚೇತನ್ ನಾಯಕ್, ಯತ್ನಾಳ್ ಅವರನ್ನ ಪಕ್ಷಕ್ಕೆ ಉಳಿಸ್ಕೊಂಡ್ರು ಕಷ್ಟ, ಪಕ್ಷದಿಂದ ಹೊರಗಾಕಿದ್ರು ಕಷ್ಟ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿ ಈಗ ದೆಹಲಿಯ ಬಿಜೆಪಿ ವರಿಷ್ಠರಿಗೆ ಇದೆ. ಯಾಕಂದ್ರೆ ಅವರನ್ನ ತೆಗೆಯೋದು ಅಷ್ಟು ಈಸಿಯಾಗಿ ಇಲ್ಲ. ನಿನ್ನೆ ಬಿಜೆಪಿ ಆಫೀಸಲ್ಲಿ ಸಂಘಟನಾ ಪರ್ವ ಅಂತ ಒಂದು ಸಮಿತಿ ಮಾಡ್ತಾರೆ, ಒಂದು ಸಭೆ ಮಾಡ್ತಾರೆ. ಆಮೇಲೆ ಬಿಜೆಪಿ ಕೋರ್ ಕಮಿಟಿ ಸಭೆ ಮಾಡ್ತಾರೆ. ಅಲ್ಲಿ ಯತ್ನಾಳ್ ವಿರುದ್ಧ ವಿಜೇಂದ್ರ ಪರವಾಗಿನ ಜಿಲ್ಲಾಧ್ಯಕ್ಷರುಗಳು ಸಾಲು ಸಾಲು ಮನವಿನ ಕೊಟ್ಟರು. ಅದು ದೆಹಲಿಗೆ ಹೋಗಿದೆ. ಈಗಾಗಲೇ ದೆಹಲಿಯಲ್ಲಿ ಶಿಸ್ತು ಸಮಿತಿ ಎದುರಿಗೆ ಯತ್ನಾಳ್ ಹಾಜರಾಗಿದ್ದಾರೆ. ಅವರು ಯತ್ನಾಳ್ ಏನಿದ್ದಾರೆ, ಅವರು ವಿಜೇಂದ್ರ ವಿರುದ್ಧವಾದಂತಹ ತಿರುಗು ಬಾಣವನ್ನ ಅಥವಾ ಅವರ ವಿರುದ್ಧದ ಅಸ್ತ್ರವನ್ನ ಬಿಡ್ತಾರಾ ಅನ್ನೋದು ಕೂಡ ಒಂದು ಕುತೂಹಲ ಕಾಯ್ತಾ ಇದೆ. ಪ್ರಮುಖವಾಗಿ ಯತ್ನಾಳ್ ಇಷ್ಟೊಂದು ಬಿಜೆಪಿಲಿ ಇದ್ದಕ್ಕಿದ್ದಂತೆ ಮುನ್ನೆಲೆಗೆ ಬರೋಕ್ಕೆ ಯಾವುದೇ ಒಂದು ಹೋರಾಟ ಕಾರಣ ಅಂತ ಆದರೆ ಅದು ಪಂಚಮಸಾಲಿಯ ಹೋರಾಟ. ಪಂಚಮಸಾಲಿಯ ಏನು ಜಯ ಮೃತ್ಯುಂಜಯ ಸ್ವಾಮೀಜಿ ಇದ್ದಾರೆ, ಅವರ ವಿರುದ್ಧದಲ್ಲಿ ಸೆಕೆಂಡ್ ಎ ಮೀಸಲಾತಿಯನ್ನು ಕೊಡಬೇಕು ಪಂಚಮಸಾಲಿ ಸಮುದಾಯಕ್ಕೆ ಅನ್ನೋ ಒಂದು ಹೋರಾಟದಿಂದ ಶುರುವಾಗತ್ತೆ ಈ ಫೈಟ್. ಅದು ಯಾಕಂದರೆ ಇದು ಮೀಸಲಾತಿಯ ಹೋರಾಟ ಅಂತ ಕಂಡ್ರೂ ಕೂಡ ಇದು ಒಳಗೊಳಗೆ ಬಿಜೆಪಿ ಮತ್ತು ವೀರಶೈವ ನಡುವಿನ ಒಳಗುದ್ದಾಟ, ಒಳ ಆಂತರಿಕ ಕಚ್ಚಾಟ. ಹಾಗಾಗಿ ಬಿಜೆಪಿಗೆ ಎರಡೂ ಬ್ಯಾಂಕುಗಳು ಕೂಡ, ಎರಡು ವೋಟ್ ಬ್ಯಾಂಕುಗಳು ಕೂಡ ಅತಿ ಮುಖ್ಯ. ಪಂಚಮಸಾಲಿ ಆದರೂ ಕೂಡ ಅದು ಬರೋದು ಯಾರಿಗೆ? ವೀರಶೈವ ಲಿಂಗಾಯತದ ಒಳಗೆ. ಹಾಗಾಗಿ ನಮ್ಮ ಕರ್ನಾಟಕ ರಾಜ್ಯದ ಬಹುದೊಡ್ಡ ಒಂದು ವೋಟ್ ಬ್ಯಾಂಕ್ ಯಾವುದು ಅಂದರೆ ಅದು ಲಿಂಗಾಯತ ಮತದಾರರು ಮತ್ತು ಒಕ್ಕಲಿಗ ಮತದಾರರು. ಹಾಗಾಗಿ ವೀರಶೈವ ಪಂಚಮಸಾಲಿ ಮತದಾರರನ್ನ ಅದು ನೋಡಿದರೆ ಅವರು ಬಿಜೆಪಿ ಕಡೆಗೇನೆ ಇರೋದು. ಒಂದು ವೇಳೆ ಏನಾದರೂ ನಾವು ಯತ್ನಾಳ್ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಂಡ್ರೆ ಅದು ಜಯ ಮೃತ್ಯುಂಜಯ ಸ್ವಾಮಿಗೆ ಇಂಡೈರೆಕ್ಟ್ ಆಗಿ ತಾಗತ್ತೆ. ಹಾಗಾಗಿ ಒಂದು ವೇಳೆ ಆ ಹೋರಾಟದಿಂದಲೇ ಮುನ್ನೆಲೆಗೆ ಬಂದು ಇದ್ದಕ್ಕಿದ್ದಂತೆ ಒಂದು ರೆಬಲ್ ಆಗಿರುವಂತಹ ಏನು ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ್ ಏನಿದ್ದಾರೆ, ಅವರು ಸುಮ್ಮನೆ ಹೋರಾಟ ಮಾಡ್ತಾ ಇಲ್ಲ, ಅವ್ರ ಹಿಂದೆ ಇದೇ ಕಾರಣ ಇದೆ. ಯಾಕಂದರೆ ಬಿಜೆಪಿಗೆ ಎರಡು ಮತ ಬ್ಯಾಂಕುಗಳು ಬೇಕು. ನನ್ನನ್ನು ಅಷ್ಟು ಈಸಿಯಾಗಿ ಅವರು ಉಚ್ಚಾಟನೆ ಮಾಡೋಕ್ಕಾಗಲ್ಲ. ಶಿಸ್ತು ಸಮಿತಿ ಏನೋ ಹೇಳಿರಬಹುದು, ನೋಟಿಸ್ ಕಳಿಸಿರಬಹುದು, ಆದರೆ ಅಷ್ಟು ಈಸಿಯಾಗಿ ಅವ್ರನ್ನ ತೆಗಿಯೋಕ್ಕಾಗಲ್ಲ. ಯಾಕಂದರೆ ಒಂದು ವೇಳೆ ಯತ್ನಾಳ್ ಅವರನ್ನ ಟಚ್ ಮಾಡಿದ್ದೇ ಆಗಿದ್ದೇ ಆದಲ್ಲಿ ರೆಬಲ್ಸ್ ನಾಯಕ ಏನು ಯತ್ನಾಳ್, ಬಸನಗೌಡ ಪಾಟೀಲ್ ಯತ್ನಾಳ್ ಇದ್ದಾರೆ, ಅವರನ್ನ ಬಿಜೆಪಿಯ ವರಿಷ್ಠರು ಟಚ್ ಮಾಡಿದರೆ ಇಲ್ಲಿ ರಾಜ್ಯ ಬಿಜೆಪಿ ವಿಭಾಗವಾಗೋದ್ರಲ್ಲಿ ಬಹುತೇಕ ಯಾವುದೂ ಸಂಶಯ ಇಲ್ಲ ಅಂತ ಕಾಣಿಸುತ್ತೆ. ಯಾಕಂದರೆ ಒಳ ಜಗಳ, ಒಳ ಮೀಸಲಾತಿ ಇಂತಹ ಹೋರಾಟದಿಂದಲೇ ಹಿಂದೆ ಒಳ ಪಂಗಡ ಅದು ಇದು ಆ ಪರ ಈ ಪರ ಅಂತಲೇ ಈ ಹಿಂದೆ ಕೂಡ ಬಿಜೆಪಿ ಕೆಜೆಪಿ ಎರಡು ಬಣ ಆಗಿತ್ತು. ಈಗ ಅಂಥದ್ದೇ ಒಂದು ಪರಿಸ್ಥಿತಿ ತಲೆದೋರುವಂಥ ಪರಿಸ್ಥಿತಿ ಈಗ ಎದುರಾಗಿದೆ ರಾಜ್ಯ ಬಿಜೆಪಿಗೆ. ಈಗ ಎಲ್ಲರನ್ನೂ ಕೂಡ ಒಟ್ಟಾಗಿ ಕರೆದುಕೊಂಡು ಸಂಭಾಳಿಸ್ಕೊಂಡು ಹೋಗಬೇಕಾಗಿದ್ದಂಥ ಬಹುದೊಡ್ಡ ಚಾಲೆಂಜ್ ದೆಹಲಿಯ ವರಿಷ್ಠರಿಗಿದೆ. ಶಿಸ್ತು ಸಮಿತಿ ಮುಂದೆ ಏನು 11 ಗಂಟೆ ಬಳಿಕ ಯತ್ನಾಳ್ ಹಾಜರಾಗಿದ್ದಾರೆ. ಅದಕ್ಕಿಂತ ಮುಂಚೆ ಕೇಂದ್ರ ಸಚಿವ ರಾಜನಾಥ್ ಸಿಂಗ್ ಅವ್ರನ್ನ ಕೂಡ ಭೇಟಿ ಮಾಡಿದ್ದಾರೆ. ಅಲ್ಲಿ ಏನು ಮಾತನಾಡಿದರೆ ಅನ್ನೋ ಇನ್ಪುಟ್ ಇನ್ನೂ ಕೂಡ ನಮಗೆ ಫ್ರೀಡಮ್ ಟಿವಿಗೆ ಸಿಗಬೇಕಾಗಿದೆ. ಫ್ರೀಡಮ್ ಟಿವಿಗೆ ಸಿಕ್ಕ ಬಹುತೇಕ ಬಲ್ಲ ಮೂಲಗಳ ಪ್ರಕಾರ ಜಯ ಮೃತ್ಯುಂಜಯ ಸ್ವಾಮೀಜಿ ಅವರ ಜೊತೆಗೆ ಸೇರಿ ಏನು ವಿಜಯಾನಂದ ಕಾಶಪ್ಪನವರು ಇರ್ಬೋದು, ಮತ್ತು ಏನು ಯತ್ನಾಳ್ ಇರ್ಬೋದು, ಅವರೆಲ್ಲ ನಡೆಸಿದಂಥ ಹೋರಾಟ ಏನಿದೆ ಅದು ದೊಡ್ಡ ಮಟ್ಟದಲ್ಲಿ ಅರಮನೆ ಮೈದಾನದಲ್ಲಿ ಕೆಲವು ತಿಂಗಳ ಹಿಂದೆ 2A ಮೀಸಲಾತಿ ಕೊಡಬೇಕು ಈ ಸಮುದಾಯಕ್ಕೆ ಅಂತ ಹೋರಾಟ ಶುರುವಾಗಿತ್ತು. ಅದು ಒಂದು ಕಡೆ ಯಡಿಯೂರಪ್ಪ ವಿರುದ್ಧ ಹೋರಾಟವಾಗಿತ್ತು, ಬಿಜೆಪಿಯನ್ನು ತಗ್ಗಿಸುವ ಹೋರಾಟವೂ ಕೂಡ ಆಗಿತ್ತು. ಇದರ ಹಿಂದೆ ಬೇರೆ ಪಕ್ಷದ ನಾಯಕರು ಕೂಡ ಇರಬಹುದು, ಅದೆಲ್ಲ ಓಕೆ. ಆದರೆ ಪಕ್ಷದ ಒಳ ಜಗಳಕ್ಕೆ ಇದೇ ಕಾರಣ. ನನ್ನನ್ನಷ್ಟು ಈಸಿಯಾಗಿ ಕಳ್ಸೋಕ್ಕಾಗಲ್ಲ. ಯಾಕಂದರೆ ಜಯ ಮೃತ್ಯುಂಜಯ ಸ್ವಾಮೀಜಿ ವೋಟ್ ಬ್ಯಾಂಕ್ ಏನಿದೆ, ಪಂಚಮಸಾಲಿ ವೋಟ್ ಬ್ಯಾಂಕ್, ಅದು ಯತ್ನಾಳ್ ಪರವಾಗಿದೆ.
ಒಂದು ವೇಳೆ ಇವರ ವಿರುದ್ಧ ಏನಾದರೂ ಒಂದು ಕ್ರಮ ಕೈಗೊಂಡ್ರೆ ಈ ಮತಗಳು ಬಿಜೆಪಿಗೆ ಬರದೇ ಇರುವಂಥ ಸಾಧ್ಯತೆ ಬಹುತೇಕ ನಿಚ್ಚಳವಾಗಿದೆ. ಬರೀ ವೀರಶೈವ ಅಂತ ಅಂದರೆ, ಲಿಂಗಾಯತ ಅಂದರೆ ಇದು ಪಂಚಮಸಾಲಿ ಕೂಡ ಅದರೊಳಗೆ ಬರುತ್ತೆ. ಸ್ವಲ್ಪ ವೋಟ್ ಬ್ಯಾಂಕ್ ಕಡಿಮೆ ಆಗತ್ತೆ. ಒಕ್ಕಲಿಗ ಮತದಾರರಿಗಿಂತಲೂ ಹೆಚ್ಚಾಗಿ ಬಹುತೇಕ ಲಿಂಗಾಯತ ಮತದಾರರು ಇರಬಹುದೇನೋ ಗೊತ್ತಿಲ್ಲ. ಆದರೆ ಈಗ ಅವರನ್ನು ಟಚ್ ಮಾಡಿದ್ರೆ ರಾಜ್ಯ ಬಿಜೆಪಿಲಿ ಒಡಕು ಉಂಟಾಗೋದಂತೂ ಗ್ಯಾರಂಟಿ. ಈಗ ರಾಜ್ಯ ಬಿಜೆಪಿಲಿ ಏನಾಗ್ತಿದೆ, ಒಂದು ಬಣ ರಾಜಕೀಯ ಶುರುವಾಗಿದೆ, ಒಂದು ಕುಟುಂಬ ರಾಜಕಾರಣದ ಆರೋಪ ಕೂಡ ಅವ್ರ ಮೇಲಿದೆ, ಯಡಿಯೂರಪ್ಪ ಕುಟುಂಬದ ಮೇಲಿದೆ. ಮತ್ತೆ ವಿಜೇಂದ್ರ ಸರಿಯಾಗಿ ಪಕ್ಷ ಸಂಘಟನೆ ಮಾಡ್ತಿಲ್ಲ, ಉಪಚುನಾವಣೆಯಲ್ಲಿ ಸೋಲು. ಮತ್ತೆ ಬಹು ಪ್ರಮುಖವಾಗಿ ನೋಡಬೇಕಾಗಿದೆ ಏನಂದ್ರೆ, ವಕ್ಫ್ ಹೋರಾಟವನ್ನ ಅವರು ತಾರ್ಕಿಕ ಅಂತ ಕಾಣಿಸ್ಲೇ ಇಲ್ಲ. ಈಗ ಸೆಷನ್ನಲ್ಲೇನು ಅದನ್ನು ತಗೋತೀವಿ ಅಂತ ಹೇಳ್ತಾ ಇದ್ದಾರೆ. ಆ್ಯಕ್ಚುಲಿ ಇವತ್ತಿನಿಂದ ಅದು ಒಂದು ಶುರುವಾಗಬೇಕಾಗಿತ್ತು. ಆದರೆ ಅದನ್ನು ಮೊಟಕುಗೊಳಿಸಿ ಪ್ರತಿಪಕ್ಷ ನಾಯಕ ಆರ್ ಅಶೋಕ್ ದೆಹಲಿಗೆ ಕೂಡ ಇವತ್ತು ಹೋಗಿರೋದು ಒಂದು ಗಮನಾರ್ಹದ ಬೆಳವಣಿಗೆ. ಹಾಗೆ ಅಶೋಕನ್ನ ವರಿಷ್ಠರು ಯಾಕೆ ಕರ್ಸ್ಕೊಂಡ್ರು, ಅಶೋಕ್ ನಿಜವಾಗ್ಲೂ ಯಾರನ್ನು ಮೀಟ್ ಮಾಡಕ್ಕೆ ಹೋದ್ರು ಗೊತ್ತಿಲ್ಲ. ಆದರೆ ಅವರು ದೆಹಲಿಗೆ ಹೋಗಿದಂಥ ಸತ್ಯ. ಯತ್ನಾಳ್ ಶಿಸ್ತು ಸಮಿತಿಯ ಮುಂದೆ ಏನು ಕಂಪ್ಲೇಂಟ್ ಕೊಡ್ತಾರೋ, ನಮ್ದಿಷ್ಟಿದೆ ಅವ್ರದ್ದಷ್ಟಿದೆ ಅಂತ ಕಂಪ್ಲೇಂಟ್ ಕೊಡ್ತಾರೋ, ಅಥವಾ ಇದು BJPಯ ರಾಜ್ಯಾಧ್ಯಕ್ಷ ಆಗಿರುವಂತಹ Vijayendra ಅವರಿಗೇನೆ ಮುಳುವಾಗುತ್ತೋ ಗೊತ್ತಿಲ್ಲ.
Okay okay okay
ಅವರನ್ನು ಒಂದು ವೇಳೆ ಏನಾದರೂ BJP ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವ್ರನ್ನ ಕೆಳಗಿಳಿಸಿದ್ರು ಕೂಡ BJPಗೆ ಹೊಡೆತ ಆಗಲಿದೆ. ಜಯ ಮೃತ್ಯುಂಜಯ ಸ್ವಾಮೀಜಿ ಬಣದಿಂದ ಮತ್ತು ಅವರ ಬೆಂಬಲಿಗ ಏನು ಇದ್ದಾರೆ, ಮತ್ತು ಏನು ಪಂಚಮಸಾಲಿ ಮತ ಬ್ಯಾಂಕ್ನಿಂದ ಏನು ಆ ಹೋರಾಟದಿಂದ ಮುನ್ನೆಲೆಗೆ ಇದ್ದಕ್ಕಿದ್ದಂತೆ ಮುನ್ನೆಲೆಗೆ ಕಾಣಿಸಿಕೊಂಡಿರುವಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಉಚ್ಚಾಟನೆ ಮಾಡಿದ್ದು ಕೂಡ BJPಗೆ ಹೊಡೆತ ಬೀಳುತ್ತೆ. ಹಾಗಾಗಿ ಎರಡನ್ನೂ ಅಳೆದು ತೂಗಿ ಒಂದು ನಿರ್ಧಾರಕ್ಕೆ ಬರುವಂಥ ಪ್ರಯತ್ನನ BJP ನಿನ್ನೆಂದಲೂ ಮಾಡ್ತಾ ಇದೆ.
okay
ಯಾರಿಗೂ ಕೂಡ ಮೀಡಿಯಾ ಮುಂದೆ ಕರೆಕ್ಟಾದ ಸ್ಟೇಟ್ಮೆಂಟ್ ಸಿಗ್ತಾ ಇಲ್ಲ, ಕರೆಕ್ಟ್ ಪಿಕ್ಚರ್ ಕೂಡ ವರಿಷ್ಠರಿಗೆ ಸಿಗ್ತಾ ಇಲ್ಲ. ನಮಗೆ ರಾಜ್ಯ BJP ನಾಯಕರಿಗೆ ಏನು ಸಿಗುತ್ತೆ ಗೊತ್ತಿಲ್ಲ. ಸಂಜೆ ಒಳಗೆ ಬಹುತೇಕ ಅಪ್ಡೇಟ್ ಸಿಗಬಹುದು. ಚೇತನ್.
ಓಕೆ ಸಂಧ್ಯಾ ಸೊರಬ, ಹೀಗೆ ಲೈನಲ್ಲಿ ಮತ್ತಷ್ಟು ಅಪ್ಡೇಟ್ ನಿಮ್ಮ ಹತ್ರ ತಗೊಳ್ತಾ ಇರ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.